ದೂರ ಹೋಗಪ್ಪ.
ಹಲೋ, ಬಾರ ಈ ಕಡೆಗೆ. ಹಲೋ, ಅಲ್ಲಿ ಯಾರೋ ಬಂದ್ರು. ಹಾ?
ಅಲ್ಲೇ ಅಲ್ಲೇ ಇರೋಣ, ಒಡ್ಡಾಡ್ಬಾರ್ದು, ನೀವೇ ಒಡ್ಡಾಡ್ದು ಹಂಗೆ. ದೂರ ಹೋಗಪ್ಪ.
ಹಲೋ, ಬಾರ ಈ ಕಡೆಗೆ. ಒಂದು ಅವರ್ ಇಲ್ಲೇ ಆಟ ಆಡದೆ.
ಜಾಗದಲ್ಲೇ.
ಇಷ್ಟು ಜಾಗದಲ್ಲೇ ಹಿಂಗ್ ಹೋಗದೆ, ಹಂಗ್ ಹೋಗದೆ, ಹಿಂಗ್ ಹೋಗದೆ. ಕ್ಯಾಮ್ರಾದಲ್ಲಿ ನೋಡ್ದೆ ನಾನು.
ಹಾಂ ಹಾಂ.
ಓ, ಅವ್ ಯಾರೋ ಪಾಪ ಅವ್ನ ರೂಮ್ ಲಾಸ್ಟಲ್ಲಿ ಬರೋ ನೋಡವನೇ, ಅಲ್ಲಿ ಬಂದು ಕುತ್ಕೊಬಿಡದೆ. ಆಮೇಲೆ ನಾವು ನೋಡ್ಕೊಂಡ್ರೆ ಹಿಂಗ್ ಬಂದು ಒಳಗಡೆ ಅಲ್ಲಿ ತಗಲಾಕ್ಬಿಡುದು. ಆ ಕಡೆ ಜಾಗ ಇದ್ರೆ ಹೊಂಟೋಗೋದು.
ಒಳ್ಳೆ.
ಅದೆಲ್ಲ ಗೇಟ್ ಕೀನ ತೆಗೆದು.
ಗೇಟ್ ತೆಗಿಬಾರ್ದು, ನೀವು ಬರೋರ್ಗೆ ಇರ್ಲಿ ಅಂದ್ಬಿಟ್ಟು ಇರಿಸ್ತಾ ಇದ್ವಿ.
ಆದಷ್ಟು ಹುಷಾರಾಗಿರಿ, ಹಾಂ.
ಮಜಾ.
ಇವೆಲ್ಲ ರಾತ್ರಿ ಸಂಚಾರಿ ಹಾವುಗಳು. ಅಂದರೆ ಈಗ ಕೇರೆ ಹಾವು ಹೆಂಗೆ ಹಗಲಿನ ಸಂಚಾರಿ ಹೆಂಗೆ ಡ್ಯೂಟಿ ಮಾಡ್ತದೆ, ಇಲಿಗಳು, ಕಪ್ಪೆಗಳು ತಿನ್ನೋಕ್ಕೆ, ಇವು ರಾತ್ರಿ ಸಂಚಾರಿಗಳು. ಇಲಿಗಳು, ಕಪ್ಪೆಗಳು ಇಂಥ ಆಹಾರಗಳನ್ನ ಹುಡುಕೊಂಡು ನಮ್ಮ ಜಾಗಕ್ಕೆ ಬರ್ತಾರೆ. ನಾವು ಓಡಾಡುವಾಗ ತುಂಬ ಸೇಫ್ ಆಗಿರ್ಬೇಕು. ನಿಮ್ಮ ಹೆಸರು?
ಶಿವು.
ಅಡ್ರೆಸ್ಸು?
ಬಾಲಾಜಿ ಲಾಡ್ಜ್.
ಬಿಡೋಣ.